ನಿಮ್ಮ ಕೋಪಕ್ಕೂ ಮುನ್ನ ಚಾಣಕ್ಯರ ಈ ಮಾತುಗಳನ್ನು ಕೇಳಿ, ಪಶ್ಚಾತ್ತಾಪ ಎಂದಿಗೂ ನಿಮ್ಮನ್ನು ಕಾಡುವುದಿಲ್ಲ. ಕೋಪಗೊಂಡಾಗ ಮನುಷ್ಯ ಹೇಗೆ ವರ್ತಿಸುತ್ತಾನೆ, ಯಾವ ರೀತಿಯಲ್ಲಿ ಮಾತನಾಡುತ್ತಾನೆ ಎಂಬುದು ಅವನಿಗೆ ಅರಿವಾಗುವುದಿಲ್ಲ. ಕೋಪಗೊಂಡಾಗ ನಮ್ಮ ವರ್ತನೆಯು ಆಪ್ತರಿಂದ ದೂರ ಮಾಡಬಹುದು. ಆದರೆ ಕೋಪ ತಣ್ಣಗಾದ ಮೇಲೆ ನಾವು ನಡೆದುಕೊಂಡ ರೀತಿಗೆ ನಮಗೆ ಬೇಸರ ಮೂಡಬಹುದು. ಇಂತಹ ಕೋಪಿಷ್ಠರಿಗೆ ಚಾಣಕ್ಯರು ಒಂದಿಷ್ಟು ಸಲಹೆಗಳನ್ನು ನೀಡಿದ್ದಾರೆ. ಉಪ್ಪು ಖಾರ ತಿನ್ನುವವರಿಗೆ ಕೋಪ ಬರುವುದು ಸಹಜ. ಹಲವು ಬಾರಿ ಕೋಪ ಮಾಡಿಕೊಳ್ಳಬಾರದು ಎಂದುಕೊಂಡರೂ ಸಾಧ್ಯವಾಗಿರುವುದಿಲ್ಲ. ಕೋಪವು ನಮ್ಮ ಕೆಲಸವನ್ನು ಹಾಳು ಮಾಡುವ ಜೊತೆಗೆ ಸಂಬಂಧವನ್ನು ಕೆಡಿಸುತ್ತದೆ. ಆ ಕಾರಣಕ್ಕೆ ಆಚಾರ್ಯರು ಯೋಚಿಸಿ ಮಾತನಾಡಬೇಕು ಎನ್ನುತ್ತಾರೆ. ಚಿಂತನಶೀಲರಾಗಿ ಮಾತನಾಡಿ. ಚಾಣಕ್ಯರು ಹೇಳುವ ಪ್ರಕಾರ ಸಮಯ ಸಂದರ್ಭ ಯಾವುದೇ ಇರಲಿ, ಯೋಚಿಸಿ ನಂತರ ಮಾತನಾಡಬೇಕು. ಯಾವಾಗ ಏನು ಮತ್ತು ಹೇಗೆ ಮಾತನಾಡಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಏಕೆಂದರೆ ಒಮ್ಮೆ ಆಡಿದ ಮಾತುಗಳನ್ನು ಹಿಂತಿರುಗಿಸಲು ಸಾಧ್ಯವಿಲ್ಲ. ಮಾತಿನ ಸಹಾಯದಿಂದ ಇತರರ ಮನಸ್ಸಿನಲ್ಲಿ ಗೌರವ ಮೂಡಿಸಲು ಸಾಧ್ಯ ಎಂಬುದು ಚಾಣಕ್ಯರ ಮಾತಿನ ಅರ್ಥ. ಹಾಗಾಗಿ ಚಿಂತನಶೀಲರಾಗಿ ಯೋಚನೆ ಮಾಡಿ ನಂತರ ಮಾತನಾಡಬೇಕು. ಧ್ವನಿಯನ್ನು ನಿಯಂತ್ರಿಸಿ. ಒಬ್ಬ ಮನುಷ್ಯನು ಕೋಪಗೊಂಡಾಗ ಅವನು ಮಾತನಾಡುವ ವಿಷಕಾರಿ ಮಾತುಗಳನ್ನು ಅವನು ಅರಿತುಕೊಳ್ಳುವುದಿಲ್ಲ ಅಥವಾ ಇನ್ನೊಂದು ಕಡೆ ಅವನು ಏನು ಹೇಳುತ್ತಾನೆಂದು ಅವನಿಗೆ ತಿಳಿದಿಲ್ಲ. ಅದೇ ಮನುಷ್ಯ ತನ್ನ ಕೋಪ ಕಡಿಮೆಯಾದಾಗ ಅವನು ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡಾಗ ಪಶ್ಚಾತ್ತಾಪ ಪಡಲು ಪ್ರಾರಂಭಿಸುತ್ತಾನೆ. ಆದ್ದರಿಂದಲೇ ಕೋಪ ಬಂದಾಗ ಮಾತಿನ ಮೇಲೆ ಹಿಡಿತವಿರಬೇಕು ಎನ್ನುತ್ತಾರೆ ಚಾಣಕ್ಯರು. ಮಾತನಾಡುವಾಗ ಅವರು ಏನು ಹೇಳುತ್ತಾರೆ ಮತ್ತು ಅದರ ಪರಿಣಾಮ ಏನಾಗುತ್ತದೆ ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕು. ತಕ್ಷಣ ಪ್ರತಿಕ್ರಿಯಿಸಬೇಡಿ. ಆಚಾರ್ಯ ಚಾಣಕ್ಯ ಕೂಡ ಹೇಳುತ್ತಾನೆ, ಯಾವುದನ್ನು ತಕ್ಷಣ ಪ್ರತಿಕ್ರಿಯಿಸಬಾರದು. ಯಾವುದಾದರೂ ಏನಾದರೂ ಹೇಳಿದರೆ ಅದರ ಬಗ್ಗೆ ಮೊದಲು ಯೋಚಿಸಬೇಕು. ತಕ್ಷಣದ ಪ್ರತಿಕ್ರಿಯೆಯಿಂದಾಗಿ ನಾವು ಅನೇಕ ಬಾರಿ ಸರಿಯಾದ ಪದಗಳನ್ನು ಬಳಸುವುದಿಲ್ಲ. ಇದು ನಂತರ ವ್ಯಕ್ತಿಯ ಮೇಲೆ ತಪ್ಪು ಪರಿಣಾಮ ಬೀರಬಹುದು. ಇದರಿಂದ ಸಂಬಂಧಗಳು ಹಾಳಾಗಬಹುದು ಎಂದು ಚಾಣಕ್ಯರು ಹೇಳಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.